ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಈ ವಿಡಿಯೋದಲ್ಲಿ ಕಡಲೆ ಸಾಂಬಾರ್ ಮತ್ತು ಪಪ್ಪಳೆಕಾಯಿಂದ ಮಾಡುವ ಸ್ವೀಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಅಡುಗೆಯನ್ನು ಒಂದೇ ವಿಡಿಯೋದಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲು ನಾನು ಮಾಡ್ತಾ ಇರೋದು ಕಡಲೆ ಸಾಂಬಾರು. ಕಡಲೆಯ ಸಿಪ್ಪೆ ಎಲ್ಲವನ್ನು ತೆಗೆದು ಕ್ಲೀನ್ ಮಾಡಿ ಸಾಂಬಾರು ಮಾಡಲಿಕ್ಕೆ ಅಂತ ನೋಡಿ ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ಕಟ್ ಮಾಡಿರೋ ಈ ಕಡಲೆಯನ್ನು ನಾವು ಅದೇ ದಿವಸ ಬಳಸ್ಕೊಳ್ಳಲ್ಲ, 2 ದಿವಸ ಆಗಬೇಕು. ಯಾಕೆಂದರೆ ನೀರನ್ನು ಹಾಕಿ ಒಂದು ದಿವಸ, ಮರು ದಿವಸನೂ ಕೂಡ ನೀರನ್ನು ಚೇಂಜ್ ಮಾಡಬೇಕು. ಅದೇ ನೀರಲ್ಲ, ಬೇರೆ ನೀರನ್ನು ಕ್ಲೀನಾಗಿ ಹಾಕಿಡಬೇಕಾಗತ್ತೆ. 2 ದಿವಸ ನಂತರ ನಾವು ಪದಾರ್ಥವನ್ನು ಮಾಡ್ಬೋದು. ಈ ಕಡಲೆಯಿಂದ ಕಡಲೆ ಸಾಂಬಾರು, ಹಸಿ ಪಲ್ಯ ಮತ್ತು ಬೋಂಡ, ಬೇರೆ ಬೇರೆ ರೀತಿಯ ಪದಾರ್ಥವನ್ನು ಇದರಿಂದ ಮಾಡ್ಬೋದು. ಕಡಲೆಯನ್ನು ಕಟ್ ಮಾಡಿ 3 ದಿವಸ ಆಗಿದೆ. ಇವತ್ತು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಹೆಸರು ಬೇಳೆ ಮತ್ತು ತೊಗರಿಬೇಳೆ ಎರಡನ್ನು ಸೇರಿಸಿ ನಾನು ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಬೇಳೆಯನ್ನು ಕುಕ್ಕರಲ್ಲಿ ಹಾಕಿದ್ದೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಈ ಬೌಲಲ್ಲಿ ಅರ್ಧ ಬೌಲ್ ಆಗುವಷ್ಟು ತೊಗರಿ ಬೇಳೆಯನ್ನು ಹಾಕಿದ್ದೀನಿ ಮತ್ತು ಅರ್ಧ ಬೌಲ್ ಆಗುವಷ್ಟು ಹೆಸರು ಬೇಳೆಯನ್ನು ಹಾಕಿದ್ದೀನಿ. ಕ್ಲೀನಾಗಿ ನೀರಿನಲ್ಲಿ ತೊಳೆದಿದ್ದೀನಿ. 3 ಬೌಲ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇದೇ ಬೌಲಲ್ಲಿ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡ್ರನ್ನು ಹಾಕಿದ್ದೀನಿ. ನೀರನ್ನು ಹಾಕಿದ ಮೇಲೆ ಈಗ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೀನಿ. ಹೆಸರುಬೇಳೆ, ತೊಗರಿಬೇಳೆ, ಅರಿಶಿನ ಪೌಡ್ರ್, ತೆಂಗಿನ ಎಣ್ಣೆ ನೋಡಿ, ಇದು ಕರಿಬೇವನ್ನು ಫ್ರೆಶ್ ಆಗಿರೋದು ಹಾಕಿದ್ದೀನಿ. ಕುಕ್ಕರಲ್ಲಿ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಸಿಮ್ಮಲ್ಲಿ 8 ನಿಮಿಷ ಇಡ್ತೀನಿ. ಅದು ಕ್ಲೀನಾಗಿ ಚೆನ್ನಾಗಿ ಬೇಯುತ್ತೆ. ನಂತರ ಹೈ ಫ್ಲೇಮ್ ಮಾಡ್ತೀನಿ. ಒಂದು ವಿಷಲನ್ನು ಹಾಕಿಸ್ತೀನಿ. ಆಗ ಬೇಳೆ ಚೆನ್ನಾಗಿ ಬೆಂದಿರುತ್ತೆ. ಬೇಳೆಯನ್ನು ಮಾತ್ರ ನಾನು ಬೇಯಿಸ್ಕೊತಾ ಇದ್ದೀನಿ ಮೊದಲು. ಬೇಳೆ ಒಂದು ಕಡೆ ಬೇಯ್ತಾ ಇರಲಿ, ಒಂದು ಕಡೆ ಬೇಕಾಗಿರುವ ಮಸಾಲೆಯನ್ನು ಫ್ರೈ ಮಾಡ್ಕೋತೀನಿ. 1 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿದ್ದೀನಿ. ಮೊದಲು ನಾನಿಲ್ಲಿ ಮೆಂತೆಯನ್ನು ಸ್ವಲ್ಪ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಹಾಕಿದ್ದೀನಿ. ಇವತ್ತು ಬೇಕಾಗಿರುವಷ್ಟು ಮಸಾಲೆಯನ್ನು ಮಾತ್ರ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. 8ರಿಂದ 10 ಕಡಲೆಬೇಳೆಯನ್ನು ಹಾಕಿದ್ದೀನಿ. ಮೆಂತೆ ಫ್ರೈ ಆದಮೇಲೆ ಕಡಲೆಬೇಳೆಯನ್ನು ಹಾಕಿದ್ದೀನಿ. ಸಿಮ್ಮಲ್ಲೇ ಇರಬೇಕು, ಹೈ ಫ್ಲೇಮ್ ಮಾಡಬಾರ್ದು.
ಉದ್ದಿನ ಬೇಳೆಯನ್ನು ಸ್ವಲ್ಪ ಹಾಕಿದ್ದೀನಿ ನೋಡಿ. ಮೆಂತೆ, ಕಡಲೆಬೇಳೆ ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ. ಈಗ ಜೀರಿಗೆ ಅರ್ಧ ಸ್ಪೂನ್, ಇದೇ ಸ್ಪೂನಲ್ಲಿ. ಸಾಸಿವೆ 1/4 ಸ್ಪೂನ್. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದೇ ಈ ಸಾಂಬಾರ ಚೆನ್ನಾಗಾಗುತ್ತೆ. ಒಂದಲ್ಲ 2 ಸ್ಪೂನ್ ಆಗುವಷ್ಟು ನಾನು ಇದರಲ್ಲಿ ಕೊತ್ತಂಬರಿಯನ್ನು ಹಾಕಿದ್ದೀನಿ. ಕೊತ್ತಂಬರಿಯನ್ನು ಜಾಸ್ತಿ ಹಾಕಬೇಕಾಗುತ್ತೆ ಸ್ವಲ್ಪ. ಎಳ್ಳು 3/4 ಸ್ಪೂನ್, ಕೊತ್ತಂಬರಿ 2 ಸ್ಪೂನು, ಎಳ್ಳು 3/4 ಸ್ಪೂನ್, ಮೆಂತೆ ಎಲ್ಲವೂ ಸ್ವಲ್ಪ ಸ್ವಲ್ಪ. ಈಗ ಮಸಾಲೆಯನ್ನು ನೋಡಿ ಇಲ್ಲಿ ಚಕ್ಕೆ, ಕಾಳುಮೆಣಸು, 3 ಲವಂಗ, ಚೂರಿಂಗು ಕೂಡ ಹಾಕಿದ್ದೀನಿ. ಇಲ್ಲಿ ಎಲ್ಲವನ್ನು ಫ್ರೈ ಮಾಡ್ಕೋತೀನಿ ಸ್ವಲ್ಪ ಮಟ್ಟಿಗೆ. ಕಾಣಿಸ್ತಾ ಇದೆಯಲ್ಲ ಯಾವ್ಯಾವ ಪದಾರ್ಥವನ್ನು ಹಾಕಿದ್ದೀನಿ ಅಂದ್ಕೊಂಡು. ಈಗ 4-5 ಒಣಮೆಣಸನ್ನು ಹಾಕಿದ್ದೀನಿ. ಮೀಡಿಯಮ್ ಖಾರ, ಜಾಸ್ತಿ ಖಾರ ಇಲ್ಲ ಇದು. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅರಿಶಿನ ಪೌಡ್ರನ್ನ ಮೊದಲು ಬೇಳೆಗೂ ಹಾಕಿದ್ದೀನಿ, ಈಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಇರಲಿ, ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂದ್ಕೊಂಡು. ನೋಡಿ, ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಒಂದು ಕಡೆ ಇಟ್ಕೊಂಡಿದ್ದೀನಿ. ಫ್ರೈ ಮಾಡಾಯಿತು, ಪೂರ್ತಿ ಆರಬೇಕು ಗ್ರೈಂಡ್ ಮಾಡಬೇಕಾದ್ರೆ. ಒಂದು ಬೌಲ್ ಆಗುವಷ್ಟು ತೆಂಗಿನ ನೋಡಿ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಫ್ರೆಶ್ ಆಗಿದೆ. ಈಗ ಫ್ರೈ ಮಾಡಿರುವ ಮಸಾಲೆ ಎಲ್ಲವನ್ನು ಹಾಕ್ತೀನಿ. ಹುಣಸಿನ ಹಣ್ಣು ಒಂದು ಸ್ವಲ್ಪ ಹಾಕಿದ್ದೀನಿ ನೋಡಿ, ಕಾಣಿಸ್ತಾ ಇದೆ. ಎಲ್ಲವನ್ನು ಹಾಕಾಯಿತು. ಒಂದು ಕಡೆ ಬೇಳೆ ಬೇಯ್ತಾ ಇದೆ, ಒಂದು ಕಡೆ ಮಸಾಲೆ ಪದಾರ್ಥವನ್ನು ರೆಡಿ ಮಾಡಿಕೊಂಡೆ. ಯಾವುದೇ ಸಾಂಬಾರನ್ನು ಮಾಡಿದರೂ ನೀವು ಈ ಥರ ಫ್ರೈ ಮಾಡಿಕೊಂಡು ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನೋಡಿಕೊಂಡು ನೀರು ಹಾಕಿದ್ರಾಯಿತು. ಗ್ರೈಂಡ್ ಮಾಡ್ತೀನಿ, ಫೈನಾಗಿ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಫೈನಾಗಿ ಗ್ರೈಂಡ್ ಮಾಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಮತ್ತು ಅರ್ಧ ಮಿಕ್ಸಿ ಆದಮೇಲೆ ಮತ್ತೆ ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ತೆಂಗಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಎಕ್ಕದಮ್ಮು ಗ್ರೈಂಡ್ ಆಗಲ್ಲ. ಈಗ ಗ್ರೈಂಡ್ ಮಾಡಿರೋ ಮಸಾಲೆ ಒಂದು ಕಡೆ ಇರಲಿ, ಆ ಕಡೆ ಬೇಳೆ ಬೆಂದಿದೆ ಅಂತ ನೋಡೋಣ. ಬೇಳೆ ಚೆನ್ನಾಗಿ ಬೆಂದಿದೆ ನೋಡಿ. ಅರಿಶಿಣವನ್ನು ಕೂಡ ಹಾಕಿದ್ನಲ್ಲ, ಚೆನ್ನಾಗಿ ಬೇಳೆ ಬೆಂದಿದೆ. ಬೆಂದಿರೋ ಬೇಳೆಗೆ ಕಡಲೆ ಹೋಳನ್ನು ಹಾಕ್ತಾಯಿದ್ದೀನಿ.
ಕಡಲೆ ಹೋಳಲ್ಲಿರೋ ಈ ನೀರನ್ನು ನಾವು ಆಮೇಲೆ ಬೇಕಾದರೆ ಬಳಸ್ಕೊಳ್ಳೋದು ಬೇಡ, ಬೇರೆ ನೀರನ್ನು ಹಾಕಬೇಕು. ಅದನ್ನು ಚೆಲ್ಲಿದರೆ ಆಯಿತು. ಚೆನ್ನಾಗಿ ಫ್ರೆಶ್ ಆಗಿ ಕಾಣ್ತಾ ಇದೆ ಕಡಲೆ ಹೋಳು. ಎಲ್ಲ ಹೋಳನ್ನು ಹಾಕಾಯಿತು ಬೇಳೆ ಜೊತೆ. ಇದಕ್ಕೆ ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಿಟಿಕಿ ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕಬೇಕು, ಅಂದರೆ ಸೌಳು ಹಾಕಬಾರ್ದು ಅಂದ್ಕೊಂಡು. ಹಾಗೆ ಸ್ವಲ್ಪ ನೀರು ಕೂಡ ಬೇಕು, ಹಾಕಿದ್ದೀನಿ. ಬೆಂದಿರೋ ಬೇಳೆಗೆ ಕಡಲೆ ಹೋಳನ್ನು ಹಾಕಾಯಿತು, ಉಪ್ಪನ್ನು ಹಾಕಾಯಿತು, ಹಾಗೆ ಬೆಲ್ಲವನ್ನು ಕೂಡ ಹಾಕಿದ್ದೀನಿ. ಇದನ್ನು ನಾನೇನು ಮಾಡ್ತೀನಿ ಅಂದರೆ ಸ್ಟವ್ ಮೇಲೆ ಹೈ ಫ್ಲೇಮ್ ಮಾಡಿ ಒಂದು ವಿಷಲನ್ನು ಹಾಕಿಸ್ತೀನಿ. ಒಂದು ವಿಷಲನ್ನು ಹಾಕಿಸಿದರೆ ಚೆನ್ನಾಗಿ ಬೆಂದ್ಬಿಡತ್ತೆ, ಯಾಕೆಂದರೆ ಅದು ಕರಗಿ ಏನೂ ಆಗಲ್ಲ. ಒಂದು ವಿಷಲನ್ನು ಹಾಕಿಸಿ ಬೆಂದಾಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಈಗ ಉಪ್ಪು ಬೆಲ್ಲ ಎಲ್ಲವನ್ನು ಸೇರಿಕೊಂಡಿದೆ, ಹೋಳು ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ ಬೇಳೆ ಜೊತೆಯಲ್ಲಿ. ಬೇಳೆ ಕೂಡ ಮೊದಲೇ ಚೆನ್ನಾಗಿ ಬೆಂದಿತ್ತಲ್ವ, ಆ ಕಾರಣಕ್ಕಾಗಿ. ಇದನ್ನು ನಾನೇನು ಮಾಡ್ತೀನಿ ಅಂದರೆ ನೋಡಿ, ಇಲ್ಲಿ ಮೊದಲೇ ರೆಡಿ ಮಾಡಿಟ್ಟಿರುವ ಈ ಮಸಾಲೆ ಕೂಡ ರೆಡಿ ಇದೆ. ಇಲ್ಲಿ ಬೇರೆ ಪಾತ್ರೆನ ತೆಗೆದುಕೊಂಡಿದ್ದೀನಿ, ಯಾಕೆಂದರೆ ಆರಾಮಾಗಿ ಚೆನ್ನಾಗಿ ಕುದಿಬೇಕಲ್ವ ಆಮೇಲೆ ಸಾಂಬಾರು, ಅದಕ್ಕಾಗಿ ಎಲ್ಲವನ್ನು ಈ ಪಾತ್ರೆಗೆ ಹಾಕಿದೆ. ಗೆಸ್ಟ್ ಕೂಡ ನಮ್ಮ ಮನೆಗೆ ಬರೋರಿದ್ದಾರೆ, ಈಗ ಇನ್ನೇನು ಬಂದುಬಿಡ್ತಾರೆ ಎರಡು ಜನ. ಅವರಿಗೂ ಕೂಡ ಈ ಕಡಲೆ ಅಂದರೆ ಅಪರೂಪ, ಆ ಕಾರಣಕ್ಕಾಗಿ ಇವತ್ತು ಸಾಂಬಾರನ್ನು ಮಾಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಈ ಮಸಾಲೆಯನ್ನು ನಾನೀಗ ಇದಕ್ಕೆ ಸೇರಿಸ್ಬಿಡ್ತೀನಿ. ನೀರು ಬೇಕು ಎಷ್ಟು ಅಂದ್ಕೊಂಡು ಹಾಕ್ಬೋದು, ಮತ್ತು ಸ್ವಲ್ಪ ನೀರನ್ನು ಕೂಡ ಹಾಕಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮತ್ತು ಇದಕ್ಕೆ ಉಪ್ಪು ಏನಾದರೂ ಬೇಕಾದರೆ ಹಾಕ್ಬೋದು, ಉಪ್ಪು ಟೇಸ್ಟ್ ನೋಡಿಕೊಂಡು. ಎಲ್ಲ ಸರಿಯಾಗಿ ಹಾಕಿದ್ದೀನಿ ಅಂದ್ಕೊಂಡಿದ್ದೀನಿ. ಕರಿಬೇವು ಇದು ಕಾಣ್ತಾ ಇದ್ದವರದು ಕಪ್ಪ ಕಾಣಿಸ್ತಾ ಇದೆಯಲ್ಲ, ಮತ್ತೇನಲ್ಲ. ಸಾಂಬಾರಕ್ಕೆ ಬೇಕಾಗಷ್ಟು ನೀರನ್ನು ಕೂಡ ಹಾಕಿದ್ದೀನಿ. ಇದನ್ನು ನಾನೀಗ ಚೆನ್ನಾಗಿ ಕುದಿಸ್ತೀನಿ. ಚೆನ್ನಾಗಿ ಕುದಿಸಿದರೆ ಕಡಲೆ ಸಾಂಬಾರು ರೆಡಿಯಾಗಿ ಬಿಡುತ್ತೆ. ಇದಕ್ಕೆ ಲಾಸ್ಟಲ್ಲಿ ತೆಂಗಿನ ಎಣ್ಣೆ, ಸಾಸಿವೆ, ಇಂಗನ್ನು ಹಾಕಿ ಒಗ್ಗರಣೆಯನ್ನು ಕೂಡ ಹಾಕಿದ್ದೀನಿ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಅದ್ಭುತ ರುಚಿ ಎನಿಸುವ ಕಡಲೆ ಸಾಂಬಾರು ರೆಡಿ ಆಯಿತು. ನೀವು ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಮ್ಮ ಮನೇಲಿ ಈ ಸಾಂಬಾರು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ.
ಸಾಂಬಾರು ರೆಡಿ ಆಯಿತು. ಈಗ ನಾನೀಗ ಈ ವಿಡಿಯೋದಲ್ಲಿ ಮತ್ತೊಂದು ಅಡುಗೆ ಅಂದರೆ ಪಪ್ಪಳೆಕಾಯಿಂದ ಸ್ವೀಟನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡುವಂಥದ್ದು ಇದು. ನೋಡಿ, ಒಂದು ಪಪ್ಪಳೆಕಾಯನ್ನು ತೆಗೆದುಕೊಂಡಿದ್ದೀನಿ. ಫಸ್ಟ್ ಕ್ಲಾಸ್ ಆಗಾಗ ಏನಾದರೂ ಸ್ವೀಟ್ ಬೇಕು ಅಂತ ಅನಿಸಿದರೆ ಬಾಯಲ್ಲಿ ಹಾಕ್ತಾಯಿದ್ದರೆ ಅಷ್ಟು ಟೇಸ್ಟ್ ಅನಿಸುತ್ತೆ. ಈ ಸ್ವೀಟನ್ನು ನಾನು ಮಾಡ್ತಾಯಿದ್ದೀನಿ. ಅಪರೂಪವಾದ ಸ್ವೀಟ್ ಇದಾಗಿದೆ. ನೋಡಿ, ಒಂದು ಪಪ್ಪಳೆಕಾಯನ್ನು ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಕಾಯಿ ಆಗಿರಬೇಕು, ಆದರೂ ಕೂಡ ಒಳಗಡೆ ಇದು ರೆಡ್ ಆಗಿದೆ, ಆದರೆ ಹಣ್ಣಂತೂ ಅಲ್ಲ. ಸಿಪ್ಪೆ ತೆಗೆದಿದ್ದೀನಿ. ನೋಡಿ, ಸ್ವಲ್ಪ ದಪ್ಪವಾಗಿ ಸಿಪ್ಪೆಯನ್ನು ತೆಗಿಬೇಕು. ಹೋಳೆಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಒಂದು ಕಾಯ್ದು ಬೀಜವನ್ನು ಕೂಡ ತೆಗೆದುಬಿಟ್ಟಿದ್ದೀನಿ ಕ್ಲೀನಾಗಿ. ನನಗಂತೂ ಇದು ಸ್ವಲ್ಪ ಜಾಸ್ತಿನೇ ಇಷ್ಟ. ನೋಡಿ, ಈ ಥರ ಕಟ್ ಮಾಡಿದ್ದೀನಿ. ತೆಳ್ಳಗೆ ಕಟ್ ಮಾಡಬೇಕಾಗತ್ತೆ, ಉದ್ದುದ್ದವಾಗಿ ತೆಳ್ಳಗೆ ಕಟ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಏನಾದರೂ ಸ್ವೀಟ್ ಬೇಕು, ಏನೂ ಮನೇಲಿ ಇಲ್ಲ, ಇದನ್ನ ಮಾಡಿಟ್ಕೊಂಡ್ರೆ ಆಗಾಗ ಬಾಯಿಗೆ ಹಾಕ್ಕೊಂಡ್ರೆ ಸ್ವೀಟ್ ಅನಿಸುತ್ತೆ ಬಾಯಿ. ಮತ್ತು ಈಸಿಯಾಗಿ ಮಾಡ್ಬೋದು. ಪಾತ್ರೆಗೆ ಹಾಕಿದ್ದೀನಿ, ದೊಡ್ಡ ಪಾತ್ರೆಗೆ ಕಟ್ ಮಾಡಿರೋ ಪೀಸನ್ನು, ಪಪ್ಪಳೆಕಾಯನ್ನು. ಈಗ ನೋಡಿ, ಇದು ಡಬ್ಬದ ಬೆಲ್ಲ, ಟೇಸ್ಟ್ ಆ್ಯಂಡ್ ಹೆಲ್ದಿ ಬೆಲ್ಲ ಇದು. ಇದನ್ನು ನಾನೀಗ ಪಪ್ಪಳೆಕಾಯಿ ಕಟ್ ಮಾಡಿರೋ ಪೀಸಿಗೆ ಹಾಕ್ತೀನಿ. ಎಲ್ಲ ಬೆಲ್ಲವನ್ನು ಹಾಕಲ್ಲ, ಸ್ವಲ್ಪ ಜಾಸ್ತಿಯಾಗಿ ತೆಗೆದೀನಿ. ಯಾಕೆಂತಂದರೆ ಹಲಸಿನ ಹಣ್ಣಿನ ಕಡುಬನ್ನು ಕೂಡ ಮಾಡಬೇಕು, ಅದಕ್ಕಾಗಿ ನಾನು ಸ್ವಲ್ಪ ಜಾಸ್ತಿ ತೆಗೆದುಕೊಂಡೆ. ಹಾಗೆ ಮತ್ತು ದೋಸೆಗೂ ಬೇಕಲ್ವ, ಅದನ್ನು ನಾನು ಜೋನಿ ಬೆಲ್ಲವನ್ನು ಮಾಡಿಡ್ತೀನಿ. ನೀರನ್ನು ಹಾಕಿ ಕುದಿಸಿ ಬೇಕಾಗಿರುವಷ್ಟು ಬೆಲ್ಲವನ್ನು ಮಾತ್ರ ಇಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಅದು ಹುಟ್ಟಲ್ಲಿ ಸರಿಯಾಗಿ ಬರ್ತಾಯಿಲ್ಲ, ನೋಡ್ಲಿಕ್ಕೆ ಮಾತ್ರ ಕಪ್ಪಿದೆ ಬೆಲ್ಲ, ಆದರೆ ಟೇಸ್ಟ್ ಅದ್ಭುತವಾಗಿರುತ್ತೆ. ಇದನ್ನು ನಾನೇನು ಮಾಡ್ತೀನಿ ಅಂದರೆ ಎಷ್ಟು ಬೆಲ್ಲ ಬೇಕು ಅಷ್ಟು ನೋಡಿಕೊಂಡು ಹಾಕಬೇಕು. ಒಂದೇ ಒಂದು ಪಪ್ಪಳೆಕಾಯಿ ಆಗಿದೆ, ಜಾಸ್ತಿ ಬೆಲ್ಲ ಬೇಕಾಗುತ್ತೆ, ಅದು ಚೆನ್ನಾಗಿ ಅದು ಕುದಿಬೇಕಾಗತ್ತೆ. ನೋಡಿ, ಈ ಥರ ಇದಕ್ಕೆ ಸ್ವಲ್ಪ ನೀರನ್ನು, ದೊಡ್ಡ ಕಪ್ಪಿದೆ ಇದರಲ್ಲಿ ಒಂದು ಅರ್ಧ ಕಪ್ಪಾಗುವಷ್ಟು ನೀರನ್ನು ಹಾಕಿದ್ದೀನಿ. ಇದನ್ನು ಸ್ಟವ್ ಆನ್ ಮಾಡ್ತೀನಿ, ಹೈ ಫ್ಲೇಮಲ್ಲಿ ಇಟ್ಬಿಡ್ತೀನಿ ಮೊದಲು. ಇದನ್ನು 10 ನಿಮಿಷ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಅಲ್ಲಿ ಹತ್ರನೇ ಅಲ್ಲೇ ನಿಂತ್ಕೊಂಡು ಕುದಿಸ್ಬೇಕಾಗತ್ತೆ. ಆ ಕಡೆ ಈ ಕಡೆ ಹೋದರೆ ಅದು ಮೇಲ್ಗಡೆ ಬೆಲ್ಲ ಬಂದು ಕುದಿದು ಬಿದ್ದು ಹೋಗುತ್ತೆ. ಆ ಕಾರಣಕ್ಕಾಗಿ ಇದನ್ನು ಇಟ್ಕೊಂಡು ಬೇರೆ ಕೆಲಸ ಮಾಡಬೇಕು ಅಂದರೆ ಸಿಮ್ಮಲ್ಲಿ ಇಟ್ಬಿಡಿ. ನೋಡಿ, ಈಗ ನಾನು ಹೈ ಫ್ಲೇಮ್ ಮಾಡಿದ್ದೀನಿ. ಫಸ್ಟ್ 10 ನಿಮಿಷ ಹೈ ಫ್ಲೇಮ್ ಮಾಡಿದೆ. ಸ್ವಲ್ಪ ನೀರನ್ನು ಹಾಕಿದಾಗಿ ಬೇರೆ ಬೇಗ ಅದು ತೆಳ್ಳಗಾಯಿತು, ಕುದೀತಾ ಇದೆ ಚೆನ್ನಾಗಿ.
ಈ ಪಪ್ಪಳೆಕಾಯಿ ಅದು ಆವಾಗ ಕೊಬ್ಬರಿಗೆ ಇರಬೇಕಾದ್ರೆ ಅದನ್ನು ಕಟ್ ಮಾಡಿ ಕಟ್ ಮಾಡಿ ಅದನ್ನು ಕೊಬ್ಬರಿಗೆ ಹಾಕಿ ಬೇಯಿಸ್ತಾಯಿದ್ರು ಮೊದಲೆಲ್ಲ. ಈಗಲೂ ಕೂಡ ಮಾಡ್ತಾರೆ, ಆದರೆ ನಮ್ಮಲ್ಲೇನು ಆಲೆ ಮನೆ ಆದರೆ ಎಲ್ಲ ಮಾಡ್ತಿದ್ರಂತೆ ಹಿಂದೆ ಕಡೆ, ನಮ್ಮ ಅತ್ತೆಯವ್ರು ಹೇಳ್ತಾಯಿದ್ರು. ಇವತ್ತು ಮನೇಲಿ ನಾನು ಮಾಡಿದ್ದೀನಿ. ಯಾಕಂದರೆ ಪಪ್ಪಳೆಕಾಯಿ ಕೂಡ ನಮ್ಮ ಮನೇಲಿ ತುಂಬ ಆಗಿತ್ತು, ಅದಕ್ಕಾಗಿ ಒಂದೇ ಒಂದು ಸ್ಯಾಂಪಲ್ಲಿಗೆ ಮಾಡಿದ್ದೀನಿ. ಸ್ವಲ್ಪ ದಿವಸದಿಂದ ಮಾಡಿದೆ, ಚೆನ್ನಾಗಾಗಿತ್ತು. ಆ ಕಾರಣಕ್ಕಾಗಿ ವೀಡಿಯೋಕ್ಕೆ ಹಾಕಲಿಕ್ಕೆ ಅಂತ ಒಂದು ಮಾಡಿದೆ. ಬೆಲ್ಲ ಜೊತೆ ಈ ಪಪ್ಪಳೆಕಾಯಿ ಚೆನ್ನಾಗಿ ಹೀರ್ಕೊಳ್ಳಿ. ನೋಡಿ, ಕಲರ್ ಕೂಡ ಚೆನ್ನಾಗಿ ಕಾಣಿಸ್ತಿದೆ. ಸ್ವಲ್ಪ ಟೈಮ್ ತಗೊಳುತ್ತೆ, ಓಕೆನಾ? ಚೆನ್ನಾಗಿ ಕುದೀತಾ ಇರಲಿ. ಈಗ ಹೈ ಫ್ಲೇಮ್ ಬೇಡ, ಈಗ ಮೀಡಿಯಮ್ ಫ್ಲೇಮ್ ತೊಗೊಂಡಿದ್ದೀನಿ. ಮೀಡಿಯಮ್ಮಿಗೆ ಹಾಕಿ ನಾವು ಏನಾದರೂ ಕೆಲಸವನ್ನು ಮಾಡ್ಕೋಬೋದು. ನೋಡಿ, ಈಗ ಫೈನಲಿ ಈಗ ಆಗ್ತಾಯಿದೆ. ವಾ, ಚೆನ್ನಾಗಿ ಅದು ಹೀರ್ಕೊಂಡು ಕಲರ್ ಕೂಡ ಒಳ್ಳೆ ರೆಡ್ಡಾಗಿ ಬಂದಿದೆ. ಮೊದಲು ಹೈ ಫ್ಲೇಮ್ ಮಾಡಿದ್ದೀನಿ, ನಂತರ ಮೀಡಿಯಮ್ ಫ್ಲೇಮಿಗೆ ತೆಗೆದುಕೊಂಡಿದ್ದೀನಿ. ಈಗ ಬೇರೆ ಯಾವ್ದಾದ್ರು ಕೆಲಸವನ್ನು ಮಾಡ್ಕೋಬೋದು. ಹುಟ್ಟನ್ನು ಮಾತ್ರ ಹಾಕಿಡಬೇಕು, ಯಾಕೆಂತಂದರೆ ಬೆಲ್ಲ ಬೇಗನೆ ಮೇಲ್ಗಡೆ ಬಂದುಬಿಡತ್ತೆ. ಫೈನಲಿ ಈ ಸ್ವೀಟೀಗ ಪಪ್ಪಳೆಕಾಯ್ದು ರೆಡಿ ಆಗ್ತಾಯಿದೆ. ನೋಡಿ, ರೆಡಿ ಆಯಿತು, ಇಳಿಸಿದ್ದೀನಿ. ಇದನ್ನು ಮಾಡಲಿಕ್ಕೆ 20 ನಿಮಿಷ ಬೇಕಾಯಿತು, ಯಾಕೆಂದರೆ ಚೆನ್ನಾಗಿ ಕುದಿಬೇಕಲ್ವ, ಅದು ಹೀರ್ಕೊಂಡು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಹೋಳು ಬೆಲ್ಲವನ್ನು ಹೀರ್ಕೊಂಡಿದೆ. ಏಲಕ್ಕಿ ಪೌಡ್ರನ್ನು ಕೂಡ ಸ್ವಲ್ಪ ಹಾಕಿದ್ದೀನಿ ನಾನು ಕುದಿಬೇಕಾದ್ರೆ. ಇದನ್ನು ನಾನೀಗ ಸೋಸಿ ಇಡ್ತೇನೆ. ನೋಡಿ, ಸೋಸಲಿಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ಸೋಸ್ತಾ ಇದ್ದೀನಿ. ಕೆಳಗಡೆ ಬೆಲ್ಲ ಎಲ್ಲವೂ ಬಿದ್ದಿರುತ್ತೆ. ಆ ಬೆಲ್ಲವನ್ನು ನಾವು ದೋಸೆಗೆ ಮತ್ತೆ ಯೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅದ್ಭುತ ರುಚಿ ಎನಿಸುವ ಪಪ್ಪಳೆಕಾಯಿ ಸ್ವೀಟ್ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಬೇಕಾದರೂ ಈಸಿಯಾಗಿ ಮಾಡ್ಬೋದು. ಸ್ವೀಟ್ ತುಂಬ ಇಷ್ಟ ಅಂದರೆ ಆರಾಮಾಗಿ ಮಾಡಿಕೊಂಡು ತಿನ್ನಿ, ಎಷ್ಟು ದಿವಸ ಇಟ್ಟರೂ ಹಾಳಾಗಲ್ಲ. ನೋಡಿ, ಕೆಳಗಡೆ ಈ ಬೆಲ್ಲ ಕೂಡ ಇದೆ. ಆ ಬೆಲ್ಲವನ್ನು ದೋಸೆ ಜೊತೆ ಬಳಸ್ಕೋಬೋದು. ಯಾವುದೇ ಪದಾರ್ಥವನ್ನು ಮಾಡಬೇಕಾದ್ರೂ ಆ ಬೆಲ್ಲವನ್ನು ಬಳಸ್ಕೋಬೋದು. ಈ ಪಪ್ಪಳೆಕಾಯಿ ಸ್ವೀಟ್ ನಿಮಗೆ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ, ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದೇ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.